ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಾನು ತಿಳಿಸ್ತಾ ಇರೋ ವಿಷಯ ಗೃಹಲಕ್ಷ್ಮಿ ಯೋಜನೆ. ಏನು ಮಹಿಳೆಯರ ಖಾತೆಗೆ ಸರ್ಕಾರ ಎರಡೆರಡು ಸಾವಿರ ರೂಪಾಯಿ ಹಣ ಹಾಕ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಈ ಯಾವಾಗ ಹನ್ನೊಂದನೇ ಕಂತಿನ ಹಣ ಆ, ಬರುತ್ತೆ ಮತ್ತು ಎಂಟು, ಒಂಬತ್ತು, ಹತ್ತು ಕಂತಿನ ಪೆಂಡಿಂಗ್ಗಳು ಹಣ ಉಳಿದಿರೋ ಅಂಥವು ಇನ್ನು ಆ, ಸುಮಾರು ಖಾತೆ ಮಹಿಳೆಯರ ಖಾತೆಗೆ ಹಣ ಬಂದಿಲ್ಲ, ಅದು ಯಾವಾಗ ಬರುತ್ತೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಹೊಸದಾಗಿ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ, ಅದೇ ಥರ ವಿಡಿಯೋಕ್ಕೆ ಲೈಕ್ ಮಾಡಿ ದಯವಿಟ್ಟು ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಆ, ಮೊದಲಿಗೆ ಪೆಂಡಿಂಗ್ ಇರುವ ಅಂಥ ಹಣ ತಿಳಿಸ್ತೀನಿ ಫ್ರೆಂಡ್. ಏನು ಮಹಿಳೆಯರ ಖಾತೆಗೆ ಇನ್ನೂ ಒಂಬತ್ತು ಹತ್ತು ಆ, ಕಂತಿನ ಹಣ ಸುಮಾರು ಬಂದಿಲ್ಲದಂಥ ಖಾತೆಗೆ ಜಮಾ ಆಗಿಲ್ಲ. ಅಂಥ ಖಾತೆಗೆ ಒಟ್ಟಿಗೆ ನಾವು ಹಣ ಮ- ಮೂರು ಕಂತಿನ ಹಣ, ಆ, ಒಂಬತ್ತು ಹತ್ತು ಹನ್ನೊಂದನೇ ಕಂತಿನ ಹಣ ಟೋಟಲಾಗಿ ನಿಮಗೆ ಆರು ಸಾವಿರ ಒಂದೇ ಆ, ಸರಿ ನಾವು ಅಕೌಂಟಿಗೆ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಥರ ಈಗ ಹನ್ನೊಂದನೇ ಕಂತಿನ ಹಣ ಇನ್ನೂ ಸುಮಾರು ಜನಕ್ಕೆ ಬಂದಿಲ್ಲ. ಆ, ಸುಮಾರು ವೀಡಿಯೋಗಳಲ್ಲಿ ತಿಳಿಸ್ತಾ ಇದ್ದಾರೆ. ಆ, ನಾಳೆ ಇಪ್ಪತ್ತೈದು ಜಿಲ್ಲೆಯಲ್ಲಿ ಬರುತ್ತೆ, ಆ, ಹದಿನೈದು ಜಿಲ್ಲೆಯಲ್ಲಿ ನಾಳೆ ಬರುತ್ತೆ ಈ ಥರ. ಫ್ರೆಂಡ್, ಇಲ್ಲಿ ಸರ್ಕಾರದವ್ರು ತಿಳಿಸ್ತಾ ಇರೋದು ಆ, ಸದ್ಯಕ್ಕೆ ಆ, ಜೂನ್ ಮೊದಲನೇ ವಾರ ಎರಡನೇ ವಾರದಲ್ಲಿ ಹಣ ಬರುತ್ತೆ ಅಂತಾರೆ. ಅಂದರೆ ಹದಿನೈದರ ಮೇಲೆ ಆಗ್ಬೋದು, ಹದಿನೈದು ಒಳಗಡೆನೇ ಆಗ್ಬೋದು. ಒಟ್ಟಿನಲ್ಲಿ ಈ ಜೂನ್ ತಿಂಗಳಲ್ಲಿ ನಿಮಗೆ ಖಂಡಿತವಾಗಿ ಆ, ಹಣ ಸರ್ಕಾರದವರು ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ನಿಮಗೆ ಬರುತ್ತೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಫ್ರೆಂಡ್, ಏನು ಮೊದಲನೇ ವಾರ ಗೃ ಜೂನ್ ಎರಡನೇ ವಾರದಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಎಲ್ಲ ಖಾತೆಗೆ ಹಣ ಜಮೆ ಮಾಡ್ತೀವಿ ಮತ್ತು ಪೆಂಡಿಂಗ್ ಇರುವಂತಹ ಹಣನೂ ಸಹ ನಾವು ಜಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಹೇಳೋದಿಷ್ಟೇ, ನಾವು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆ ಮಹಿಳೆಯರ ಖಾತೆಗೆ ಹಣ ಎರಡು ಸಾವಿರ ರೂಪಾಯಿ ಮೇ ಮೇ ಏಳನೇ ತಾರೀಕು ಎಲೆಕ್ಷನ್ ಮುಂಚೆನೇ ಹಾಕಿದರು. ಸುಮಾರು ಜನ ಬಂದಿದೆ, ಇನ್ನು ಸ್ವಲ್ಪ ಜನಕ್ಕೆ ಪೆಂಡಿಂಗಲ್ಲಿರುತ್ತೆ ಅಂತ ಬರ್ದಿಲ್ದವ್ರಿಗೂ ಸಹ ಈ ತಿಂಗಳ ಹಣ ಆ, ಜಮೆ ಆಗುತ್ತೆ. ಈಗ ಒಬ್ಬರಿಗೆ ಹತ್ತು ತಿಂಗಳು ಹಣ ಬಂದಿಲ್ಲ, ಅವ್ರಿಗೆ ನಾಲ್ಕು ಸಾವಿರ ರೂಪಾಯಿ, ಮತ್ತು ಒಬ್ಬರಿಗೆ ಒಂಬತ್ತು ಹತ್ತು ಅದೇ ಮೂರು ತಿಂಗಳು ಹಣ ಒಟ್ಟಿಗೆ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಇನ್ನು ಬರ್ದಿಲ್ದಂಥವ್ರು ಆತಂಕ ಏನು ಪಡ್ಕೊಳಕ್ಕೆ ಹೋಗ್ಬೇಡಿ. ಈಗ ಎಂಟು ಒಂಬತ್ತು ಹತ್ತನೇ ಕಂತಿನ ಹಣ ಬರ್ದಿಲ್ದವರು ಸರ್ಕಾರ ಒಟ್ಟಿನಲ್ಲಿ ಪೆಂಡಿಂಗ್ ಇರೋ ಹಣನೂ ಸಹ ನಾವು ಹಾಕ್ತೀವಿ ಒಟ್ಟಿಗೆ ಒಂದೇ ಸರಿ ಅಂತ ತಿಳಿಸಿದ್ದಾರೆ. ಸದ್ಯಕ್ಕೆ ಹನ್ನೊಂದನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಏನು ಹಣ ಬರುತ್ತೋ ಅದು ನಿಮಗೆ ಇದೇ ತಿಂಗಳಲ್ಲಿ ಸದ್ಯಕ್ಕೆ ಮೊದಲನೇ ವಾರ ಇಲ್ಲ ಎರಡನೇ ವಾರದ ಹಂತದಲ್ಲಿ ನಿಮಗೆ ಸಿಗುತ್ತೆ ಅಂತ ಆ, ಮಾಹಿತಿ ಬರ್ತಾ ಇದೆ. ಯಾಕೆಂದರೆ ಈ ಜೂನ್ ನಾಲ್ಕನೇ ತಾರೀಕಂದು ಎಲೆಕ್ಷನ್ನು ರಿಸಲ್ಟ್ ಇರೋದ್ರಿಂದ ನಾವು ಸ್ವಲ್ಪ ತಡ ಆಗ್ಬೋದನು. ಸದ್ಯಕ್ಕೆ ನಿಮಗೆ ಇದೇ ತಿಂಗಳಲ್ಲಿ ನಿಮ್ಮ ಅಂತ ಜೂನ್ ತಿಂಗಳಲ್ಲಿ ನಿಮಗೆ ಹನ್ನೊಂದನೇ ಕಂತಿನ ಹಣ ನಿಮ್ಮ ಆ, ಮಹಿಳೆಯರ ಖಾತೆ ಜಮೆ ಆಗುತ್ತೆ ಅಂತ ತಿಳಿಸ್ತೀನಿ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟು ಇನ್ನು ಮುಂದೆ ನಾನು ಕೊಡ್ತಾ ಇರ್ತೀನಿ. ಸದಾ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ನಾನು ಕೊಡ್ತೀನಿ. ನಮಸ್ಕಾರ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.